ಆಲದಕಟ್ಟಿ ಮತ್ತು ಬೆಂಕಾಪುರ ಗ್ರಾಮದ ಕಂದಾಯ ಮತ್ತು ಉಪಗ್ರಾಮಗಳ ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಇನ್ನೂ ಸುಮಾರು 13,000 ಜನರಿಗೆ ಈ ಕಾರ್ಯವನ್ನು ಮಾಡ್ತಕ್ಕಂಥದ್ದು ನಿರಂತರವಾಗಿ ಪ್ರತಿ ವಾರವೂ ಕೂಡ ನಾವು ಮುಂದುವರಿಲಿದ್ದೇವೆ. ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ನಮ್ಮ ತಾಲೂಕಿನ 9,054 ಫಲಾನುಭವಿಗಳ ಅಪ್ಲೋಡ್ ಆಗಿ ಅಂತಿಮ ಅಧಿಸೂಚನೆಗಾಗಿ ನಾವು ಕಾಯ್ತಾ ಇದ್ದೀವಿ. ಅಂತಿಮ ಅಧಿಸೂಚನೆ ಬಂದ ತಕ್ಷಣ ನೋಂದಣಾಧಿಕಾರಿ ಕಚೇರಿಯಲ್ಲಿ ಅದನ್ನು ನೋಂದು ಮಾಡಿಸುವ ಮೂಲಕ ಯಾವ ರೀತಿ ಇವತ್ತು ಹಕ್ಕುಪತ್ರಗಳನ್ನು ಕೊಟ್ಟಿದ್ದೇವೆ ಅದನ್ನು ಮುಂದುವರಿಸ್ತಾ ಇದ್ದೀವಿ. ಭಾಳಷ್ಟು ವರ್ಷಗಳ ಬೇಡಿಕೆ ಇವತ್ತು ಜನರಲ್ಲಿ ಒಂದು ಸಂತಸವನ್ನು ಮೂಡಿಸಿದೆ ಅಂತ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಶಿಫ್ಟೆಡ್ ವಿಲೇಜ್ ಮಾಲೀಕರದ್ದು ಒಂದು ಸಮಸ್ಯೆ ಇದೆ ಸರ್. ಶಿಫ್ಟೆಡ್ ವಿಲೇಜ್ ಅವನ್ನ ನೋಂದಣಿ ಮಾಡೋಕ್ಕಾಗಿಲ್ಲ, ಅವಿನ್ನೂ ಖಾಸಗಿ ಜಮೀನು ಹೆಸರಲ್ಲೇ ಇದಾವೆ ಅಂತ ಹೇಳಿ.
ಯಾವುದು?
ಶಿಫ್ಟೆಡ್ ವಿಲೇಜ್ ಸರ್, ನದಿ ಪ್ರವಾಹದ ಬಂದಲ್ಲಿ ಶಿಫ್ಟೆಡ್ ಮಾಡ್ತಾರಲ್ಲ ಅಂತ ವಿಲೇಜ್.
ಇಲ್ಲ, ಶಿಫ್ಟೆಡ್ ವಿಲೇಜು ಭಾಳಷ್ಟು ಜನ ಶಿಫ್ಟೇ ಆಗಿಲ್ಲ. ಅವೆಲ್ಲ ಸರ್ಕಾರಿ ಜಮೀನುಗಳು, ಅಲ್ಲಿ ಯಾವ ಖಾಸಗಿ ಜಮೀನಿಲ್ಲ. ವಿಲೇಜ್ ಶಿಫ್ಟ್ ಮಾಡಬೇಕಾರೆ ಅಲ್ಲಿ ಸರ್ಕಾರದಿಂದ ಅಕ್ವೈರ್ ಮಾಡೇ ಅಲಾಟ್ ಮಾಡಿದಂಥದ್ದು. ಸೊ ಶಿಫ್ಟೆಡ್ ವಿಲೇಜ್ ಯಾವ ಖಾಸಗಿ ಜಮೀನಲ್ಲಿ ಇಲ್ಲ. ಖಾಸಗಿ ಜಮೀನಲ್ಲಿ ಇರ್ತಕ್ಕಂಥದ್ದು ಇವು ಅನಧಿಕೃತವಾಗಿ ಭಾಳಷ್ಟು ವರ್ಷಗಳಿಂದ ಮನೆ ಮಾಡ್ಕೊಂಡು ಇದ್ದಿದ್ದು. ಉಳಿದಂಥ.